ನಾನು ಕರ್ನಾಟಕನ ಎಷ್ಟು ಗಟ್ಟಿಯಾಗಿ ಅಪ್ಕೊಂಡಿದ್ದೇನೆ ಅಂದರೆ, ಆ ಅಪ್ಪಗೆ ನೀವು ಕೊಟ್ಟರು, ಇವಾಗ ಅಪ್ಪಗೆ ಸಾರು ಕೊಟ್ಟರು ನನಗೆ, ಅದಷ್ಟೇ ಪ್ರೀತಿ ಕಾಣಿಸ್ತು ನನಗೆ. ಅದು ತುಂಬ ಮುಖ್ಯ. ಎಲ್ಲೇ ಹೋದರೂ ಒಂದು ಅಪ್ಪಗೆ ಅಲ್ಲಿ ಗೊತ್ತಾಗ್ಬಿಡುತ್ತೆ ನಮಗೆ, ಒಂದು ಹಾರ್ಟ್ ಬೀಟ್ ಕನೆಕ್ಷನ್ ಇದೆಯಲ್ಲ, ಅದು ತುಂಬ ಸುಲಭವಾಗಿ ಗೊತ್ತಾಗುತ್ತೆ. ಆಮೇಲೆ ನನಗೆ ಒಂದು ಫಂಕ್ಷನ್, ಪ್ರತಿ ಫಂಕ್ಷನ್ಗೆ ಹೋದಾಗಲೂ ಅನ್ಸೋದೇನೆಂದರೆ, how are you invited ಅಂತ, ಹೇಗೆ ನಿಮ್ಮನ್ನು ಸ್ವಾಗತಿಸ್ತಾರೆ ಅನ್ನೋದು ತುಂಬ ಮುಖ್ಯ. ಸಾಕಷ್ಟು ಫಂಕ್ಷನ್ಗಳು ಹೋದಾಗ ದೊಂಬಿ, ಗಲಾಟೆ, ನುಗ್ಗಿ ಕೊನೆಗೆ ನಮ್ಮನ್ನು ಬಿಟ್ಟರೆ ಸಾಕಪ್ಪ ಅಂತ ಅನಿಸುತ್ತೆ. ಆದರೆ ಇಲ್ಲಿ ಡಾಕ್ಟರ್ ಪರಮೇಶ್ವರ್ ಅವ್ರು ನಮ್ಮನ್ನು ಕರೆಸಿ ಅವ್ರು ನಮ್ಮನ್ನು ಕರ್ಕೊಂಬಂದಿರೋ ರಾಯಲ್ ಟ್ರೀಟ್ಮೆಂಟ್ ಇದೆಯಲ್ಲ, ಅದು ಮತ್ತೆ ನಮ್ಮ ಅಪ್ಪನ ನೆನಪು ಮಾಡಿಸ್ತು, ನಿಮ್ಮೆಲ್ಲರ ಪ್ರೀತಿ ನೆನಪು ಮಾಡಿಸ್ತು. ನನಗೆ whenever I see love, ನನಗೆ ಯಾರೇ ಪ್ರೀತಿ ಕೊಡಲಿ, ನನಗೆ ನಮ್ಮ ಅಪ್ಪ ಕಾಣಿಸ್ತಾರೆ, ನನ್ನ ತಾಯಿ ಕಾಣಿಸ್ತಾರೆ. ಅದು ಇವತ್ತು ನಿಮ್ಮಲ್ಲಿ ನೋಡಿದೆ ಸರ್. ಯಾಕಂದ್ರೆ ಅವ್ರು ಫಸ್ಟ್ ಬಂದ ತಕ್ಷಣ ಕೇಳಿದ್ದು, ಎದ್ದು ಬಂದರು. ಅವ್ರು ಅಷ್ಟು ದೊಡ್ಡ ವ್ಯಕ್ತಿ, ನಮಗೋಸ್ಕರ ಎದ್ದು ಬರೋದು ಏನು ನೆಸೆಸಿಟಿ ಇರಲಿಲ್ಲ. ಆದರೂ ಅವ್ರು ಎದ್ದು ಬಂದು ಕೇಳಿದ್ದು, ಏನು ತೊಂದರೆ ಆಗಲಿಲ್ವಲ್ಲ ನಿಮಗೆ? ಅದ್ರ ಸತ್ಯವಾಗ್ಲೂ ಏನು ತೊಂದರೆ ಆಗಲಿಲ್ಲ, ನೀವಿದ್ದ ಮೇಲೆ ನಮ್ಗೆ ಆ ಭಯನೇ ಇಲ್ಲ ನಮಗೆ. The way you greeted us, ನಮ್ಮನ್ನು ದಾರಿ ಉದ್ದಕ್ಕೂ DCP Devaraj ಅವರು ಮಾತಾಡಿಸ್ಕೊಂಡು ಅವರ ಅನುಭವದ ಮಾತುಗಳ ಜೊತೆ ನಮ್ಮ ಪ್ರಯಾಣ ಶುರುವಾಗಿದ್ದು. The way they ನನ್ನನ್ನು ಗ್ರೀಟ್ ಮಾಡ್ಕೊಂಡು ಅಲ್ಲಿಂದ ದಾರಿ ಉದ್ದಕ್ಕೂ it was a royal entry to me. Prem ಲೋಕದಲ್ಲಿ ಬಂದಂಗೆ ನಾನು ರಣಧೀರ್ನಾಗೆ ಬಂದಿರೋದು ಇವತ್ತು, ಅದರಲ್ಲಿ ಎರಡನೇ ಮಾತೇ ಇಲ್ಲ ಅದರಲ್ಲಿ. ಆಮೇಲೆ ಯಾವುದೇ ಆಗಲಿ, ಈ ಶಿಸ್ತು, ಎಲ್ಲಿ ಶಿಸ್ತಿರುತ್ತೋ, ಎಲ್ಲಿ ಡಿಸಿಪ್ಲಿನ್ ಇರುತ್ತೋ ಅಲ್ಲಿ ಸಂಪ್ರದಾಯ, ಕಲ್ಚರ್ ಬಾವುಟ ಹಾರಿಸುತ್ತೆ ಅನ್ನೋದಕ್ಕೆ ಈ ಫಂಕ್ಷನ್ ಕಾಣಿಸುತ್ತೆ ನನಗೆ. I can see the discipline, the way the function is arranged. ಆಚೆ ಕರ್ಕೊಂಬಂದಿರೋ ರೀತಿ ಇರ್ಬೋದು, ಇಲ್ಲಿ ಒಳಗೆ ಬಂದಿರೋದಿರ್ಬೋದು, the way it is organised ಅಲ್ಲ, ಅದು ಸಾರ್ಗೆ ಈ ಊರ ಮೇಲಿರೋ ಪ್ರೀತಿ ತೋರಿಸುತ್ತೆ, ಈ ಜನಗಳ ಮೇಲಿರೋ ಗೌರವ ತೋರಿಸುತ್ತೆ. ಎಲ್ಲಿ ಸಂಪ್ರದಾಯ, ನಮ್ಮ ಕಲ್ಚರ್, ಈ ಡಿಸಿಪ್ಲಿನ್ ಇದೆಯಲ್ಲ, ಈ ಊರು ದಸರಾ ಇದಕ್ಕಿಂತ ಹೆಚ್ಚಾಗಿ ಆಚರಿಸುತ್ತೆ. ಮೈಸೂರಿಗೆ ಹತ್ತತ್ರ ಈ ದಸರಾ ಕಾಣಿಸ್ತಾ ಇದೆ ಇವತ್ತು ಅಂತ ಅನ್ಸುತ್ತೆ ನನಗೆ. ಎಷ್ಟೋ ಫಂಕ್ಷನ್ಗಳು ಹೋಗ್ತೀವಿ ನಾವು ಕೂಡ, ಸತ್ಯವಾಗ್ಲೂ ಹೇಳ್ತೀನಿ, ನಿಜವಾದ ನಗು ಎಲ್ಲ ಸರಿ ಇರೋದಿಲ್ಲ, ಆದರೆ ನಗಲೇಬೇಕು ಸ್ಟೇಜಿಗೆ ಬಂದಾಗ ಅಂತ ಇರುತ್ತೆ. ಬಟ್ here you ನೀವು ನಿಮಗೆ ಇವತ್ತು ಕಾಣಿಸಿರೋದು ನನ್ನ ಹೃದಯದಲ್ಲಿರೋ ನಗು ಇವತ್ತು ಕಾಣಿಸುತ್ತೆ ನನಗೆ. You can see my laughter, my smile. ನನಗೆ ನಮ್ಮ ಅಪ್ಪ ನೆನಪಾದರೆ ಈ ಜೀವ ಸಾರ್ಥಕ ಅಂತ ಅನಿಸುತ್ತೆ ಪ್ರತಿ ಸರಿ. ಈ ಕರ್ನಾಟಕ ಸಾಂಗ್ ಮಾಡಬೇಕಾದ್ರೂ ಅಷ್ಟೇ, the way and ಈ ಜನ ಕೊಟ್ಟರು ಪ್ರೀತಿ. ನನ್ನ ಪಿಕ್ಚರ್ಗಳು ಇಲ್ಲಿ ಪ್ರತಿ ಸಾರಿ ಎಲ್ಲಾರ್ದು ಒಂದು ಥಿಯೇಟ್ರಲ್ಲಿ ನೋಡಿದ್ರೆ ತುಮಕೂರು ಜನ ನನ್ನ ಎರಡೆರಡು ಥಿಯೇಟ್ರಲ್ಲಿ ಸಿನಿಮಾ ನೋಡೋರು ಅವಾಗ.
ಎರಡು ಥಿಯೇಟ್ರ್ ತುಂಬಿಕೊಂಡು ತುಳ್ಕೋದು, ಒಂದು ಥಿಯೇಟ್ರ್ ಬಂದ್ರೆ ಇನ್ನೊಂದು ಥಿಯೇಟ್ರ್ ಬಂದು ಜಗಳ ಮಾಡಿ ಸಿನಿಮಾ ತೊಗೊಂಡೋಗಿದ್ದ ದಿವಸಗಳು ಉಂಟು. ಒಟ್ಟಿನಲ್ಲಿ ನೀವೆಲ್ಲ ಅದೃಷ್ಟ ಮಾಡಿದ್ರಿ ರೀ. You are very lucky to have him as your minister, and we are proud to be a part of this home minister, sir. And ತುಂಬ ಖುಷಿ ಕೊಡುತ್ತೆ sir, being such a royal person, the way you have brought us here, the way you have respected us. Hats off to you, sir.
Sir, Ravi sir ಹಾಗೂ ನಿಮ್ಮ ಸ್ನೇಹ ಎಷ್ಟು ವರ್ಷದ್ದು ಅಂತ ಅವರೆಲ್ಲ ಕೇಳ್ತಾ ಇದ್ರು ಸರ್.
ಪ್ರಪ್ರಥಮವಾಗಿ ನಾನು ನಮ್ಮೆಲ್ಲರ ಪ್ರೀತಿಯ ಚಲನಚಿತ್ರ ನಟ ಅನ್ನೋದಕ್ಕಿಂತ ನಮ್ಮ ಸಹೋದರ, ಬಹಳ ಅಭಿಮಾನದಿಂದ ಈ ಮಾತನ್ನು ಹೇಳೋದಕ್ಕೆ ಬಹಳ ಸಂತೋಷ ಆಗುತ್ತೆ. ಅವರ ನಡೆದು ಬಂದಂಥ ದಾರಿ 1971, 81 ಬಾಲನಟ, 71ರಲ್ಲಿ ಬಾಲನಟನಾಗಿ ಪ್ರಾರಂಭ ಮಾಡಿ 100 ಪಿಕ್ಚರ್ಗಳನ್ನು ಮೀರಿ ಅನೇಕ ಪ್ರಶಸ್ತಿಗಳನ್ನು ತೆಗೆದುಕೊಂಡು ಇವತ್ತು ಚಲನಚಿತ್ರಗಳ ಪರಿಸ್ಥಿತಿ ಹೇಗಿದೆ ಅಂತೇಳಿ ನಮಗೆಲ್ಲ ಗೊತ್ತಿದೆ. ಅಂತಹ ಸಂದರ್ಭದಲ್ಲಿ ಕೂಡ ಒಳ್ಳೆಯ ಪಿಕ್ಚರ್ಗಳನ್ನು, ಚಲನಚಿತ್ರಗಳನ್ನು ಮಾಡಬೇಕು, ಜನಸಮುದಾಯಕ್ಕೆ ಸಂದೇಶಗಳನ್ನು ಕೊಡಬೇಕು ಅಂತೇಳಿ ಪ್ರಯತ್ನ, ಒಂಥರ ಎಕ್ಸ್ಪರಿಮೆಂಟ್ ಮಾಡೋದು ಅಂತಾರಲ್ಲ, ಅದರಲ್ಲಿ ನಮ್ಮ ravichandran ಸಾಹೇಬರು ಸ್ಪೆಷಲಿಸ್ಟು, ಎಕ್ಸ್ಪರಿಮೆಂಟಲ್ ಸ್ಪೆಷಲಿಸ್ಟು. ಹಾಗಾಗಿ ಅವರಿಗೆ ನಾನು ಪ್ರಥಮವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಮ್ಮ ಕರೆಗೆ ಓಗೊಟ್ಟು ಅವರು ಇಲ್ಲಿ ಬಂದಿದ್ದಾರೆ. ನಮ್ಮ DCP Devaraj ಅವರು ಅವರ ಜೊತೆಯಲ್ಲಿ ಅವ್ರನ್ನ ಕರ್ಕೊಂಡು ಬರೋದ್ರಲ್ಲಿ ಎಲ್ಲ ಪ್ರಯತ್ನಗಳನ್ನು ಮಾಡಿ, ಯಾಕೆಂದರೆ ಅವರಿಗೆ ಸಮಯ ಸಿಕ್ಕೋದು ಭಾಳ ಕಷ್ಟ. ಅದರಲ್ಲಿ ಅವರು ಯಾವುದಾದ್ರೂ ಚಲನಚಿತ್ರಕ್ಕೆ ಕಾಲ್ ಶೀಟ್ ಕೊಟ್ಬಿಟ್ಟಿದ್ರೆ ಅಥವಾ ಏನಾದರೂ ಜವಾಬ್ದಾರಿ ತೊಗೊಂಡಿದ್ರೆ ಅವ್ರನ್ನ ಕೈ ಹಿಡಿಯೋಕ್ಕೆ ಆಗೋದಿಲ್ಲ ನಾವು. ಅಂಥದ್ರಲ್ಲಿ ಇವತ್ತು ಭಾಳ ಕಡಿಮೆ ಸಮಯದಲ್ಲಿ ನಮ್ಮ ಕರೆಗೆ ಹೋಗೊಟ್ಟು ಬಂದಿದ್ದಾರೆ. ನಾನು ತುಮಕೂರಿನ ಜನತೆಯ ಪರವಾಗಿ ಆಭಾರಿಯಾಗಿದ್ದೇನೆ. ಯಾಕೆಂದರೆ ಇವತ್ತು ನಮ್ಮ ಜನ ನೆನೆಸ್ಕೊಳ್ಬೇಕಲ್ಲ, ಅವರು ಥಿಯೇಟ್ರ್ನಲ್ಲಿ ಹೋಗಿ ಪಿಕ್ಚರ್ಗಳು ನೋಡಿ ಅಂಥ ಸಂದರ್ಭದಲ್ಲಿ ತಾವು ಬಂದಿರತಕ್ಕಂಥದ್ದು ನಮಗೆ ಇನ್ನೂ ಹೆಚ್ಚಿನ ಸ್ಫೂರ್ತಿ ಆಗುತ್ತೆ ಅಂತೇಳಿ ನಾನು ಭಾವಿಸ್ಕೊಳ್ತೇನೆ. ನಿಮಗೆ ದೇವರು ಒಳ್ಳೇದು ಮಾಡಲಿ.
Thank you, thank you, sir.
ಭಗವಂತ ಇನ್ನು ಚಾಮುಂಡೇಶ್ವರಿ ತಾಯಿ ಇನ್ನೂ ಆಯುಷು, ಆರೋಗ್ಯ ಮತ್ತು ಇನ್ನೂ ಹೆಚ್ಚೆಚ್ಚು ಪಿಕ್ಚರ್ಗಳನ್ನು ಪ್ರೊಡ್ಯೂಸ್ ಮಾಡಿ, ಆ್ಯಕ್ಟ್ ಮಾಡಿ ಉತ್ತೇಜನ ಕೊಡಬೇಕು ಚಲನಚಿತ್ರಕ್ಕೆ ಅಂತೇಳಿ ನಾನು ಹಾರೈಸ್ಕೊಂಡು ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
Thank you so much sir, thank you. ಹಾಗೆ ರವಿ ಸರ್, ಎಲ್ಲರೂ ಕೇಳುವಂತಹ ಒಂದು ಪ್ರಶ್ನೆ, ಎಲ್ಲ ವೇದಿಕೆಯಲ್ಲೂ ಎಲ್ಲೇ ಹೋದರೂ ನನಗೊತ್ತು ನೀವು ಕೇಳ್ಬಿಟ್ಟಿರ್ತೀರಿ ಈ ಪ್ರಶ್ನೆನ ಸುಮಾರು ಸಾರಿ. ಪ್ರೇಮಲೋಕ, ಮತ್ತೊಂದು ಪ್ರೇಮಲೋಕ ಯಾವಾಗ ನಮ್ಮ ಮುಂದೆ ತರ್ತೀರಿ?
ಪ್ರೇಮಲೋಕ ಅನ್ನೋದು ಹಾಡುಗಳು ಸಿದ್ಧವಾಗಿದೆ, ಅದಕ್ಕೆ ಲೊಕೇಶನ್ ಸಿದ್ಧ ಆಗ್ತಿಲ್ಲ. ಇವತ್ತು ಇರೋ ಇದಕ್ಕೆ ನಾನು ಅಂದ್ಕೊಂಡಿರೋ ಕತೆಗೆ ಲೊಕೇಶನ್ ಸಿದ್ಧ ಆಗ್ತಿಲ್ಲ. ಹಾಡುಗಳು ಲಾಸ್ಟ್ ಇಯರೇ ಹತ್ತತ್ರ ರೆಡಿ ಮಾಡಾಯ್ತು, ಹತ್ತತ್ರ 24 ಹಾಡು ರೆಡಿ ಮಾಡಿದ್ದೀವಿ. ಬಟ್ ಅದ್ರಲ್ಲಿ ಪ್ರಾಬ್ಲಮ್ ಬರ್ತಾ ಇರೋದೇನು ಅಂದರೆ, ಅದು ಇಡೀ ಜನಗಳ ಮಧ್ಯೆನೇ ಮಾಡುವಂಥ ಸಿನಿಮಾ ಕತೆ ಬರೆದಿರೋದ್ರಿಂದ ಅದು ಜನಗಳೇ ತುಂಬ ಕೋಆಪ್ರೇಟ್ ಮಾಡಬೇಕಿದ್ರೆ ಸಿನಿಮಾ ಆಗೋದೇ ಇಲ್ಲ ಅದು. ಯಾಕಂದರೆ ಆನ್ the streets ನಡೆಯುವಂಥ ಸ್ಟೋರಿ ಅದು. ಅದು ಒಂದು 2-3 ಪ್ರಯತ್ನ ಮಾಡಿದ್ವಿ, ಬಟ್ ಸ್ಟ್ರೀಟ್ಸ್ನ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಆ್ಯಂಡ್ ಇವತ್ತಿರೋ ಟ್ರಾಫಿಕ್ ಮಧ್ಯ it is creating, ನಾವು ಅಂದ್ಕೊಂಡಂಗೆ ಹಾಡುಗಳು ಚಿತ್ರೀಕರಣ ಮಾಡೋಕ್ಕಾಗೋದಿಲ್ಲ. ಸೊ ಅದಕ್ಕೊಂದು ಊರೇ ಕಟ್ಟಬೇಕಾಗಿ ಬರ್ಬೋದು, ಅದಕ್ಕೊಂದು ಜಾಗನೇ ನಾವೇ ಸೃಷ್ಟಿ ಮಾಡಬೇಕಾಗಿ ಬರ್ಬೋದು. ಅದರಿಂದ ಸ್ವಲ್ಪ ಅದು ನಾವು ಅಂದ್ಕೊಂಡಿದ್ದ ಪರ ತಡ ಆಯಿತು, ಅದು ಆಗ್ತಿಲ್ಲ. ಬಟ್ ಸಾಂಗ್ಸ್ ರೆಡಿ ಆಗಿದೆ. ಬಟ್ ಈಗ ಇನ್ ಬಿಟ್ವೀನ್ ಅದ್ರ ಮಧ್ಯೆ I am God the crazy ಅಂತ ಶುರು ಮಾಡಿದ್ದೀನಿ. ಅದು ಕೂಡ ಸಾರ್ ಹೇಳ್ದಂಗೆ experimental, first of its kind cinema ಆಗುತ್ತೆ. ಆ್ಯಂಡ್ ಎದೆ ತಟ್ಕೊಂಡು ಹೇಳ್ತೀನಿ, 2026 ನಂದೇ ವರ್ಷ ಆಗುತ್ತೆ ಆ ಸಿನಿಮಾ.
ಬರ್ಲಿ ತುಮಕೂರು, ಜೋರಾದ ಚಪ್ಪಾಳೆ. ಕನಸುಗಾರ ಸೃಷ್ಟಿಕರ್ತಾರೆ ಹೇಳಿರ್ಬೇಕಾದ್ರೆ ಇನ್ನೇನ್ ಬೇಕು ಹೇಳಿ ಸರ್. ನಾಡ ಹಬ್ಬ ದಸರಾ ದಿನ ಬಂದಿದ್ದೀರಿ. ಆ ತಾಯಿ ಚಾಮುಂಡೇಶ್ವರಿ ಕನ್ನಡ ನಾಡಿನ ಅಧಿದೇವತೆ, ನಿಮ್ಮ ಮೇಲೆ ಎಲ್ಲರ ಪ್ರೀತಿ ಯಾವಾಗಲೂ ಸದಾ ಇದ್ದೇ ಇದೆ. ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇನ್ನು ನಮ್ದೆಲ್ಲರದು ಸೇರಿಸಿ ನಿಮಗೆ ಕೊಟ್ಟು ನಿಮ್ಮ ಸಿನಿಮಾಗಳು ಯಶಸ್ವಿಯಾಗಿ ಪ್ರದರ್ಶನ ಆಗೋ ಥರ ಆಗಲಿ. ಫಸ್ಟ್ ಪರ್ಸನ್ ಫಸ್ಟ್ ಸೀಟ್ ಅದು ನಾನೇ ಆಗಿರ್ತೀನಿ ಸರ್.
ನಾನು ದೇವ್ರ ಹತ್ರ ಇವತ್ತರೆಗೂ ಕೇಳ್ಕೊಂಡಿರೋದೇನು ಗೊತ್ತಾ, ಜೋಬ್ ತುಂಬ ದುಡ್ಡು ಕೇಳಲೇ ಇಲ್ಲ, ಎದೆ ತುಂಬ ಪ್ರೀತಿ, ಮನಸ್ಸು ತುಂಬ ಪ್ರೀತಿ ಕೊಡ್ತಾರೆ ಅಲ್ಲ, ಆ ಶಿಲೆ ಈ ಚಪ್ಪಾಳೆ ಬಿಟ್ಟರೆ ಬೇರೆ ಏನು ಬೇಡ ನನಗೆ, ಅದು ಸಾಕಷ್ಟು. ಈ 40 ವರ್ಷದ ಪ್ರಯಾಣದಲ್ಲಿ ಈ ಮನಸ್ಸು ತುಳಿದಿರೋದು, ಒಡ್ಕೊಂಡಿರೋದೆಲ್ಲ ಈ ಪ್ರೀತಿಗೆ ಅಷ್ಟೇ. And I am happy whenever I see this love. And ಈ ಪ್ರೀತಿ ನೋಡಿದಾಗೆಲ್ಲ ನಾನು ಭೂಮಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನನ್ನ ತಂದೆ ತಾಯಿ ನೆನಪು ಆಗೇ ಆಗ್ತಾರೆ. And every time I feel my father is back with me when I see the love of this people. And ಅದು ನನಗೆ ಆ ಸಮಯ, ಆ ಕ್ಷಣ, ಪ್ರತಿ ಕ್ಷಣ ನನ್ನ ಮತ್ತೆ ಹುರಿದುಂಬಿಸುತ್ತೆ, ಪ್ರೀತಿ ಜಾಸ್ತಿ ಆಗುತ್ತೆ. ಸಿನಿಮಾ ಮೇಲೆ ಆಟ ಛಲ, ಜೇಬಲ್ಲಿ ಎಷ್ಟೇ ದುಡ್ಡು ಕಡಿಮೆ ಆದರೂ ಅದ್ರ ಆಟ ಅಂತೂ ಕಡಿಮೆ ಆಗಿಲ್ಲ ನನಗೆ. ಸಿನಿಮಾ ಯಾವತ್ತೂ ಸಿನಿಮಾ ಥರನೇ ಮಾಡೋದು. ನಾನು ಯಾವತ್ತೂ ಹೇಳ್ತೀನಿ, ನನ್ನ ಕುಟುಂಬಕ್ಕೆ ಬೇಕಾದ್ರೆ ನಾನು ಮೋಸ ಮಾಡಿರ್ಬೋದು, ಆದರೆ ಸಿನಿಮಾಗೆ ಮಾತ್ರ ನಾನು ಯಾವತ್ತೂ ಮೋಸ ಮಾಡೋದು ಇಲ್ಲ, ಮಾಡೋಕ್ಕೆ ಬರೋದು ಇಲ್ಲ ನನಗೆ.
Thank you so much, sir. ಬರ್ಲಿ ತುಮಕೂರು, ಜೋರಾದ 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 ಚಪ್ಪಾಳೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಯಾವಾಗಲೂ ಹೀಗೆ ಇರಲಿ. Ravi sir himself is a institution. ಅವ್ರ ಜೊತೆ 1 ಅವರ್ 2 ಅವರ್ ಕೂತ್ಕೊಂಡು ಯಾರೇ ಮಾತಾಡಿದ್ರು ಅವ್ರ ಲೈಫಿನ ಬಗ್ಗೆ ಇರೋ ಪರ್ಸೆಪ್ಷನ್ ಎಲ್ಲನೂ ಚೇಂಜ್ ಆಗುತ್ತೆ. ಬಣ್ಣದ ಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ. Like the way we say, he is a crazy star himself. ಬರ್ಲಿ ಜೋರ್ ಚಪ್ಪಾಳೆ ಮತ್ತೊಂದ್ಸಾರಿ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ thank you so much. ಮತ್ತೊಂದ್ಸಾರಿ ನಿಮ್ಮನ್ನ ವೇದಿಕೆ ಮೇಲೆ ಕರಿತೀನಿ, ಕೂತ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you sir. ಬರ್ಲಿ ಜೋರಾದ ಚಪ್ಪಾಳೆ ತುಮಕೂರು. Thank you sir.